ಬಸ್ಸುಗಳಲ್ಲಿ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಪ್ರಯಾಣ ಮಾಡುವ ಪೋಷಕರೇ ಎಚ್ಚರ ಎಚ್ಚರ. ಬಸ್ಸುಗಳಲ್ಲಿ ತಮ್ಮನ್ನ ಯಾಮಾರಿಸಿ ತಮ್ಮ ಮಕ್ಕಳನ್ನ ಕದ್ದುಕೊಂಡು ಹೋಗತಕ್ಕಂಥ ಗ್ಯಾಂಗ್ ಒಂದು ಆಕ್ಟಿವ್ ಆಗಿದೆ ಎಂದು ಹೇಳಲಾಗ್ತಾ ಇದೆ. ಪೋಷಕರೇ, ಸ್ವಲ್ಪ ಎಚ್ಚರ ತಪ್ಪಿದ್ರೆ ಸಾಕು, ನಿಮ್ಮ ಕೈಯಲ್ಲಿರುವ ಮಗು ನಿಮ್ಮ ಕೈಯಲ್ಲಿರ್ತಕ್ಕಂಥ ವಸ್ತುಗಳನ್ನ ತೆಗೆದುಕೊಂಡು ಎಸ್ಕೇಪ್ ಆಗ್ತಾರೆ. ನಿಮಗೆ ಸಹಾಯ ಮಾಡೋ ನೆಪದಲ್ಲಿ ಸಹಾಯ ಮಾಡ್ತೀವಿ ಅಂತೇಳಿ ಮಗುವನ್ನೇ ಕಳ್ಳತನ ಮಾಡ್ತಾರೆ. ಹುಷಾರ್. mandya ಜಿಲ್ಲೆ ಮಳವಳ್ಳಿಯ ಬಸ್ ನಿಲ್ದಾಣದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿದೆ. 7 ತಿಂಗಳ ಗಂಡು ಮಗುವಿನ ಜೊತೆ ಅಪರಿಚಿತ ಮಹಿಳೆ ಎಸ್ಕೇಪ್ ಆಗಿದ್ದಾಳೆ. ಲಗೇಜ್ ಹಿಡಿದು ಮಗುವಿನ ತಾಯಿ ಲಗೇಜ್ ಹಿಡಿದು ಕೆಳಗಡೆ ಇಳಿದು ಬರೋ ಅಷ್ಟರಲ್ಲಿ ತಾನು ಕೂಡ ಇಳಿತೀನಿ ಅಂತೇಳಿ ಇಳಿದ ತಕ್ಷಣ ಮಗುವನ್ನು ತೆಗೆದುಕೊಂಡು ಎಸ್ಕೇಪ್ ಆಗಿರ್ತಕ್ಕಂಥ ಘಟನೆ ಈಗ ಬೆಳಕಿಗೆ ಬಂದಿದೆ. ಕಳೆದ ಸೋಮವಾರ ನರಸೀಪುರ ತಾಲೂಕಿನ ವಡ್ರಕೊಪ್ಪಲು ನಿವಾಸಿಗಳಾದ ಶಿವಕುಮಾರ್ ಅವರ ಪತ್ನಿ ಸವಿತಾ ಚನ್ನಪಟ್ಟಣ ಬಸ್ ನಿಲ್ದಾಣದಿಂದ ಮಳವಳ್ಳಿಗೆ ಬಸ್ ಹತ್ತಿದ್ರು. ಮಳವಳ್ಳಿಗೆ ಬಸ್ ಹತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬಸ್ನಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ರಶ್ ಇದ್ದಂಥ ಸಂದರ್ಭದಲ್ಲಿ ಮಗುವನ್ನ ಎತ್ತುಕೊಂಡು ನಿಂತ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿರೋದ್ರಿಂದ ಬಸ್ನ ಸೀಟ್ ಮೇಲೆ ಕೂತಿದ್ದ ಒಬ್ಬ ಅಪರಿಚಿತ ಮಹಿಳೆ ಕೈಗೆ ತನ್ನ ಮಗುವನ್ನ ಕೊಡ್ತಾರೆ. ಯಾರೇ ಆದ್ರೂ ಕೂಡ ಮಗುವನ್ನ ಎತ್ಕೊಂಡಿದ್ರೆ ಮಗುವನ್ನ ಈಸ್ಕೊಳ್ತಕ್ಕಂಥ ಕೆಲಸಗಳು ಕೂಡ ಬಸ್ನಲ್ಲಿರ್ತಕ್ಕಂಥ ಮಹಿಳೆಯ ಪ್ರಯಾಣಿಕರು ಮಾಡ್ತಾರೆ, ಪುರುಷರು ಕೂಡ ಮಾಡ್ತಾರೆ. ಹಾಗಂತ ಈ ಪ್ರಕರಣದಲ್ಲಿ ಆಕೆ ಉದ್ದೇಶಪೂರ್ವಕವಾಗಿ ಮಗುವನ್ನ ತೆಗೆದುಕೊಂಡು ತನ್ನ ಮೇಲೆ ಕೂರಿಸ್ಕೊಂಡು ಮಳವಳ್ಳಿ ಬಸ್ ನಿಲ್ದಾಣ ಬಂತು. ಇನ್ನೇನು ಮಳವಳ್ಳಿ ಬಸ್ ನಿಲ್ದಾಣದಲ್ಲಿ ಬಸ್ ಇಳಿಬೇಕಿತ್ತು, ಸವಿತಾ ಕೂಡ ಬಸ್ ಇಳಿಬೇಕಿತ್ತು, ಅಪರಿಚಿತ ಮಹಿಳೆ ಬಸ್ ಇಳಿಬೇಕಿತ್ತು ಇಲ್ವೋ ಗೊತ್ತಿಲ್ಲ. ಆದ್ರೂ ಕೂಡ ಆಕೆ ನಾನು ಬಸ್ ಇಳಿತೀನಿ ಅಂತ ಹೇಳ್ಬಿಟ್ಟು ಬಸ್ ಇಳಿಯೋದಕ್ಕೆ ಹೋದ್ರು. ಏನು ಬಸ್ಸಿನೊಳಗಡೆ ಸವಿತಾ ಹತ್ತಿದಾಗ ರಶ್ ಇತ್ತು, ರಶ್ ಇದ್ದಾಗ ಮಗುನ ಕೈಲಿ ಇಟ್ಕೊಂಡಿದ್ರು, ಆಕೆ ಇಟ್ಕೊಂಡಿದ್ರು. ಆ ಬಸ್ಸು ಮಳವಳ್ಳಿ ಬಸ್ ನಿಲ್ದಾಣದಲ್ಲಿ ಇಳಿಬೇಕಂತ ಸಂದರ್ಭದಲ್ಲಿ ಅಪರಿಚಿತ ಮಹಿಳೆಗೆ ಮಗು ಕೊಡಿ, ನಾನು ಬಸ್ ಇಳಿತೀನಿ ಅಂತ ಕೇಳಿದ್ದಾರೆ. ಆಗ ಆಕೆ ನಾನು ಕೂಡ ಬಸ್ ಇಳಿತಾ ಇದ್ದೀನಿ, ನೀವು ಲಗೇಜ್ ತಗೊಂಡು ಇಳೀರಿ, ನಾನು ಬಸ್ ಇಳಿದ ತಕ್ಷಣ ನಿಮಗೆ ಕೆಳಗಡೆ ಮಗು ಕೊಡ್ತೀನಿ, ನಿಮ್ಮ ಕೈಗೆ ಲಗೇಜ್ ಹಿಡ್ಕೊಂಡು ಹತ್ತೋದಕ್ಕೆ ಅಥವಾ ಇಳಿಯೋದಕ್ಕೆ ಕಷ್ಟ ಆಗುತ್ತೆ, ನೀವು ಲಗೇಜ್ ಇಟ್ಕೊಂಡು ಇಳಿದ್ಬಿಡಿ ಅಂತ ಹೇಳ್ತಾರೆ. ಸರಿ ಅಂತೇಳಿ ಸವಿತಾ ಏನು ಹಿಂದೆನೆ ಹೋಗಿ ಆಕೆ ಬಸ್ ಇಳಿತಾ ಇರ್ತಾಳೆ. ಬಸ್ ಇಳಿತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ರಶ್ ಇರುತ್ತೆ, ನೂಕು ನುಗ್ಲು ಇರುತ್ತೆ. ಸವಿತಾ ತನ್ನ ಲಗೇಜ್ಗಳನ್ನ ಹಿಡ್ಕೊಂಡು ಬಸ್ಸನ್ನ ಇಳಿದು ನೋಡ್ತಾರೆ. ನೋಡುವಷ್ಟರಲ್ಲಿ ಗಾಬರಿ ಆಗ್ತಾರೆ. ಯಾಕೆಂದ್ರೆ ಆ ಅಪರಿಚಿತ ಮಹಿಳೆ ಅಲ್ಲಿ ಇರೋದೇ ಇಲ್ಲ. ಸವಿತಾಳ 7 ತಿಂಗಳ ಗಂಡು ಮಗುವನ್ನ ತೆಗೆದುಕೊಂಡ ಮಹಿಳೆ ಅಲ್ಲಿ ಇರೋದಿಲ್ಲ. ಚನ್ನಪಟ್ಟಣದಲ್ಲಿ ಸವಿತಾ ಬಸ್ ಹತ್ತುತ್ತಾರೆ. ಮಳವಳ್ಳಿಯಲ್ಲಿ ಬಸ್ ಇಳಿಬೇಕಾದ್ರೆ ಮಗು ಸಮೇತ ಸವಿತಾ ಎಸ್ಕೇಪ್ ಆಗಿರ್ತಾಳೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದ್ಯ ಮಳವಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮಳವಳ್ಳಿಯ ಪೊಲೀಸರು ಮಗುವಿನ ಹುಡುಕಾಟಕ್ಕಾಗಿ ಒಂದಷ್ಟು ತಂಡಗಳು ಕೂಡ ರಚಿಸಿದ್ದಾರೆ. ಮಳವಳ್ಳಿ ಬಸ್ ನಿಲ್ದಾಣದ ಸಮೀಪ ಇರ್ತಕ್ಕಂಥ CC ಕ್ಯಾಮೆರಾಗಳನ್ನ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಂದಷ್ಟು ಸುಳಿವು ಕೂಡ ಸಿಕ್ಕಂತೆ ಕಾಣುತ್ತೆ. ಯಾಕೆಂದ್ರೆ ಬಸ್ ನಿಲ್ದಾಣ ಅಂದ್ರೆ ಬಹುತೇಕ CC ಕ್ಯಾಮೆರಾಗಳು ಇರುತ್ತೆ. ಎಲ್ಲರ ಚಲನವಲನಗಳು ಕೂಡ ಬಸ್ ನಿಲ್ದಾಣದಲ್ಲಿ ಸೆರೆಯಾಗುತ್ತೆ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ನೋಡೋದಾದ್ರೆ ತನ್ನ ಮಗು ಎತ್ಕೊಂಡಾಗ ಬಸ್ನಲ್ಲಿ ನುಗ್ಗಲಿನಲ್ಲಿ ಕಷ್ಟ ಆಗುತ್ತೆ ಅಂತ ಹೇಳಿ ಸಾಮಾನ್ಯವಾಗಿ ಯಾರಾದ್ರೂ ಕೂತಿರೋ ಕೈ ಕೊಡ್ತಾರೆ. ಆದ್ರೆ ಅವರು ಸಹಾಯ ಮಾಡೋ ನೆಪದಲ್ಲಿ ಈ ರೀತಿಯ ಒಂದು ಮಗುವನ್ನೇ ಎತ್ಕೊಂಡವ್ರು ಈಗ ಚಿನ್ನ ಬೆಳ್ಳಿ ಒಡವೆ ವಜ್ರ ಏನೇ ಕಳೆದೋದ್ರೂ ಕೂಡ ದುಡಿಬಹುದು, ಸಂಪಾದನೆ ಮಾಡ್ಬೋದು. ಆದ್ರೆ ಈ ರೀತಿ ತನ್ನ ಒಡಲಲ್ಲಿ ಹುಟ್ಟಿದ ಮಗುವನ್ನೇ ಕಳ್ಳತನ ಮಾಡೋದು ಅಂದ್ರೆ ಇದೆಷ್ಟು ಮಟ್ಟಿಗೆ ಸರಿ? ಈ ರೀತಿಯ ಪ್ರಕರಣಗಳಿಗೆ ಕೂಡ ಪೊಲೀಸ್ ಇಲಾಖೆ ಒಂದಷ್ಟು ಕ್ರಮಗಳನ್ನ ತೆಗೆದುಕೊಂಡು ಒಂದಷ್ಟು ಬ್ರೇಕ್ ಕೂಡ ಹಾಕಬೇಕಾಗಿದೆ ವೀಕ್ಷಕರೇ.